ಹಲೋ ಅಪ್ಪಿ, ಪಂಚಮಿಗೆ ಏನು ಸ್ಪೆಷಲ್ ಮಾಡ್ತಿದ್ರಿ ಇವತ್ತು?
ಇವತ್ತಿನ ಸ್ಪೆಷಲ್ ಎಳ್ಳುಂಡೆ.
ಓಕೆ, ಎಳ್ಳು ಉಂಡೆ ಏನೇನು ಹಾಕ್ತಿದ್ದೀರಾ?
ಇದು ನಾರ್ಮಲ್ ಎಳ್ಳುಂಡೆ ಅಲ್ಲ.
ಹಾಂ.
ಇದಕ್ಕೆ ಇದೆಲ್ಲ ಡ್ರೈಫ್ರೂಟ್ಸ್ ಹಾಕಬೇಕು.
ಹೇಳು, ಯಾವ ಡ್ರೈಫ್ರೂಟ್ಸ್ ಹಾಕ್ತಿದ್ಯಾ?
ಸೂರ್ಯಕಾಂತಿ ಸೀಡ್ಸು, ಕುಂಬಳಕಾಯಿ ಬೀಜ, ಮತ್ತು ಕಲ್ಲಂಗಡಿ ಬೀಜ, ಅವಕಾಡೊ, ಗೋಡಂಬಿ, ಬಾದಾಮಿ, ಬಿಳಿ ಎಳ್ಳು.
ಹಾಂ. ಹಾಂ. ಕಲ್ಲಂಗಡಿ ಬೀಜ. ಹಾಂ. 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 ಬಿಳಿ ಎಳ್ಳು ಇವೆಲ್ಲ ಸೇರಿಸಿ ಸ್ಪೆಷಲ್ ಉಂಡೆ ಕಟ್ತೀರಾ?
ಇದ್ರ ಜೊತೆಗೆ ಶೇಂಗಾ ಮತ್ತು ಅಗಸೆ.
ಹಾಂ. ಅಗಸೆ ಸೇರಿಸ್ತೀರಾ?
ಹೌದು.
ಓ, ಎಲ್ಲ ಒಮೆಗಾ 3 ಹೆಲ್ಪ್ ಆಗೋ ಥರ ಫುಡ್ಗಳು.
ಹೌದು.
ಏನು ಪ್ರಯೋಜನ?
ಇದೆಲ್ಲ ಕೀಲು ನೋವೆಲ್ಲ ಕಡಿಮೆ ಆಗೋಕ್ಕೆ ಇದನ್ನ ರೆಡಿ ಮಾಡ್ತಾ ಇರೋದು.
ನೋಡಿ ಗೆಳೆಯರೆ, ಇದು ಆರ್ಥೋಪೆಡಿಕ್ ರಿಲೇಟೆಡ್ ಬಹಳ ಉಪಯುಕ್ತ ಉಂಡೆ. ನಿಮಗೆ ಮಂಡೆ ನೋವು ಮತ್ತು ಏನಾದರೂ ಬೇರೆ ಥರ ಆರೋಗ್ಯ ಸಮಸ್ಯೆ ಇದ್ದರೆ, ಜಾಯಿಂಟ್ ಪೇನ್ ಇದ್ದರೆ ಭಾರಿ ಯೂಸ್ಫುಲ್ ಆಗುತ್ತೆ. ಇದನ್ನು ನೀವು ಆರೋಗ್ಯಯುತ ಡೈಲಿ ಸೇವಿಸ್ಬೋದು. ದಿನ ಒಂದು ಉಂಡೆ ತಿನ್ನೋದ್ರಿಂದ ಇದು ಆರೋಗ್ಯಕ್ಕೆ ಬಹಳ ಉತ್ತಮ. ಈಗ ಅದ್ ಮಾಡೋ ರೀತಿ ಹೇಗಂತ ನಿಮ್ಗೆ ತೋರಿಸ್ಕೊಡ್ತೀವಿ. ಹಾಂ, ಈಗೇನು ಮಾಡಕತ್ತೀರಪ್ಪಿ ಇವನ್ನೆಲ್ಲ?
ಇವನ್ನೆಲ್ಲ ಹುರ್ಕೋಬೇಕು ಇವಾಗ.
ಓಕೆ, ಎಲ್ಲ
ಜಸ್ಟ್ ಡ್ರೈ ರೋಸ್ಟ್ ಮಾಡ್ಬೇಕು ಇವನ್ನ.
ಓಕೆ, ಎಲ್ಲ ಡ್ರೈ ಫ್ರೂಟ್ಸ್ಗಳನ್ನು ಫಸ್ಟ್ ಹುರ್ಕೋಬೇಕಲ್ವಾ?
ಹ್ಞೂ.
ಚೆನ್ನಾಗಿ ಹುರ್ಕೊಂಡ್ರೆ ಇದು ಉಂಡೆ ಚೆನ್ನಾಗಿ ಟೇಸ್ಟ್ ಬರುತ್ತಲ್ವಾ?
ಹ್ಞೂ, ಇದು ಡ್ರೈಫ್ರೂಟ್ಸ್ ಅಲ್ಲ, ಸೀಡ್ಸ್ ಇದು.
ಹಾಂ. ಎಲ್ಲ ಸೀಡ್ಸ್, ಹೌದೌದಾ? ಈ ಥರ ಚೆನ್ನಾಗಿ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಳ್ಳಿ ಫಸ್ಟು. ಹೇಳು.
ಇವಾಗ ಡ್ರೈಫ್ರೂಟ್ಸ್ ಹುರಿಯೋದು.
ಓ, ಈ ಡ್ರೈಫ್ರೂಟ್ಸ್ ಹಾಕಿ ಹುರ್ತಿದ್ಯಾ?
ಎಸ್.
ಏನೇನು ಹಾಕ್ಬೇಕಂದು? ಗೋಡಂಬಿ, ಬಾದಾಮಿ, ಮತ್ತೇನು ಅವಕಾಡೋದು.
ಹಾಂ.
ಓಕೆ, ಇದೆಲ್ಲ ಸೇರಿಸ್ಬೇಕು ಅದಕ್ಕೆ.
ಹ್ಞೂ.
ಸರಿ ಸರಿ, ಮತ್ತೆ ಇದಾಗಿ ಏನು ಸೇರಿಸ್ತೀಯಪ್ಪಿ ನೀನು?
ಅಗಸಿ.
ಅಗಸಿ ಒಂದು ಅದು ಹುರ್ಕೋಬೇಕಾ?
ಎಸ್.
ಓಕೆ ಓಕೆ, ಈ ಥರ ಚೆನ್ನಾಗಿ ರೋಸ್ಟೆಡ್ ಆಗಿ ಹುರ್ಕೋಬೇಕಾಗುತ್ತೆ. ಹುರ್ಕೊಂಡ್ರೆ ಉಂಡೆ ಬಹಳ ರುಚಿಯಾಗಿ ಬರ್ತದೆ. ಎಲ್ಲ ಹುರ್ಕೊಂಡಿದ್ದು ಒಂದು ಕಡೆ ಸೇರಿಸ್ಕೊಳ್ಳಿ. ಇದೇನೋ ಬಜ್ಜಿ ಏನೋ ಹಾಕಿದ್ದಲ್ಲ ಈಗ?
ಇದು ಅಗಸೆ.
ಓ, ಅಗಸೆ ಹುರ್ಕೋಬೇಕೀಗ.
ಹ್ಞೂ.
ರೋಸ್ಟೆಡ್, ಇದು ಫುಲ್ ರೋಸ್ಟಾಗಿ ಹುರ್ಕೋಬೇಕಾ ಅಥವಾ ಹೇಗೆ?
ಇದು ರೋಸ್ಟಾಗಿ ಹುರಿಬೇಕು.
ಹಾಂ.
ಇದನ್ನ ಈ ಥರ ಅರಳು ಏಳೋ ಹಾಗೆ ಹುರ್ಕೋಬೇಕು.
ಅರಳು ಬರ್ಬೇಕು ಚೆನ್ನಾಗಿ.
ಹಾಂ.
ಓಕೆ ಓಕೆ, ಹಾಂ, ಇದೇನಪ್ಪ ಏನೋ ಹಾಕಕತ್ತಿಲ್ಲ ಈಗ ಮತ್ತೆ?
ಇದು ಎಳ್ಳು, ಕರಿ ಎಳ್ಳು.
ಕರಿ ಎಳ್ಳು, ಸೊ ಬಿಳಿ ಎಳ್ಳು ಇದ್ದಂಗಿದೆ ಇದರಲ್ಲಿ. ತಿಕ್ಕಿದ್ರಿ ಇದನ್ನ?
ತೊಳೆದು ತಿಕ್ಕಿರೋದು ಇದು.
ಹೌದಾ? ಇದನ್ನು ಹೆಂಗೆ ರೋಸ್ಟಾಗಿ ಹುರ್ಕೋಬೇಕಾ?
ಇದು ರೋಸ್ಟಾಗಿ ಹುರಿದೆ ಹಾಕ್ಬೇಕು ಇದನ್ನ.
ಓಕೆ, ಅಂದರೆ ಉಂಡೆ ಚೆನ್ನಾಗಿ ಬರುತ್ತಾ?
ಹೌದು.
ಇದು ನೋಡ್ರಿ, ನಮ್ಮ ಮನ್ಯಾಗ ಮುಖ್ಯವಾಗಿ ನಾವು ಇದನ್ನು ಅವಾಗ ಅವಾಗ ಮಾಡ್ತಿರ್ತೀವಿ. ಇದು ಯಾಕಂದ್ರೆ ನಮ್ಮ ಮಮ್ಮಿಗೆ ಮತ್ತು ನಮ್ಮ ಅತ್ತಿಯರಿಗೆ ಕಾಲು ನೋವು ಇರೋದಕ್ಕೆ ಇದನ್ನು ಅವ್ರು ಉಪಯೋಗಿಸ್ತಿರ್ತಾರೆ ಅವಾಗ ತಿಂದು. ಅದ್ರ ಸಲುವಾಗಿ ಅವಾಗವಾಗ ಅವ್ರು ಮಾಡ್ಕೊಂಡ್ ತಿಂತಿರ್ತಾರೆ. ಅದಕ್ಕೆ ನೀವು ಮಾಡ್ಕೊಳ್ಳಿ, ಇದು ತುಂಬ ಆರೋಗ್ಯಕ್ಕೆ ಒಳ್ಳೇದಿದೆ. ಕೀಲು ನೋವಿಗೆ ಬಹಳ ಉಪಯೋಗಕಾರಿ ಐತಿ. ಇದಕ್ಕೆ ಕಡಲೆ ಬೀಜನ ಸೇರಿಸ್ಬೇಕು. ಈ ಥರ ಕಡಲೆ ಬೀಜನ ಸಿಪ್ಪೆ ತೆಗೆದು ಬೇಳೆ ಮಾಡಿ ಚೆನ್ನಾಗಿ ಹುರ್ಕೋಬೇಕು. ನಾನು ಕೇಳಿ. ಹಲೋ, ಇದೇನು ಹಾಕಾಕತ್ತಿದ್ದೆ ಬೀಜಿಗ?
ಇದು ಶೇಂಗಾ ಪುಡಿ.
ಶೇಂಗಾ ಪುಡಿ ಹಾಕ್ತೀನಿ ಇದಕ್ಕೆ ಫಸ್ಟ್.
ಎಲ್ಲವನ್ನು ಮಿಕ್ಸಿ ಮಾಡ್ಕೋಬೇಕು ಅವನ್ನ.
ಓ, ಎಲ್ಲ ಹುರಿದ ವಸ್ತುಗಳೆಲ್ಲ ಮಿಕ್ಸಿ ಮಾಡ್ಕೋಬೇಕನ ಈಗ?
ಹೌದು.
ಫಸ್ಟ್ ಇದನ್ನ ಮಿಕ್ಸಿ ಮಾಡಿ ಹಾಕಿದ್ದೀನಿ ಇದು.
ಶೇಂಗಾ ಪುಡಿ.
ಈಗ ಹುರಿದಲ್ಲ ಶೇಂಗಾ, ಅದು ಮಿಕ್ಸಿ ಮಾಡಿದ್ದೀನಿ ಇದು.
ಹಾಂ.
ಹಾಂ ಹಾಂ, ಗೊತ್ತಾಯ್ತು. ಮತ್ತೇನು ಹಾಕಾಕತ್ತಿದ್ದಲ್ಲ ಬೀಜ ಇದಕ್ಕೆ?
ಇದು ಸೀಡ್ಸು, ಡ್ರೈ ಫ್ರೂಟ್ಸಿಂದು ಪುಡಿ.
ಓ, ಇದೆಲ್ಲ ಮಿಕ್ಸಿ ಮಾಡ್ಕೊಂಡು ಅವನ್ನೆಲ್ಲ ಹುರಿದಿದ್ದನಾ?
ಹಾಂ.
ಓ, ಇದೆಲ್ಲ ಸೇರಿಸಿ ಅಂದ್ರೆ ಉಂಡೆ ಕಟ್ತೀರಾ?
ಹೌದು.
ಹಾಂ, ಮತ್ತೇನಪ್ಪ ಇದು?
ಇದು ಅಗಸಿ ಪುಡಿ.
ಹಾಂ, ಅಗಸಿ ಪುಡಿ ಹಾಕ್ಬೇಕು ನಮ್ಮ ಅದಕ್ಕೆ.
ಹಾಂ, ಸ್ವಲ್ಪ ಮಿಕ್ಸಿ ಮಾಡ್ಕೋಬೇಕು, ಸ್ವಲ್ಪ ಹಾಗೆ ಹಾಕ್ಕೋಬೇಕು.
ಹಾಂ, ಅಂದರೆ ಇದು ಆಗಲ್ಲ ಹುರ್ಕೊಂಡಿಲ್ಲ ಅದನ್ನ ಇದು?
ಹೌದು.
ಓ, ಇದು ಹಂಗೆ ರಾನ್ ಹಾಕ್ಬೇಕಾ ಡೈರೆಕ್ಟಾಗಿ ಹುರಿದಿದ್ದು?
ಹಾಂ.
ಹಾಂ ಹಾಂ ಹಾಂ.
ಉಂಡೆ ತಿನ್ನುವಾಗ ಕ್ರಂಚಿಯಾಗಿ ಬರಬೇಕಲ್ಲ.
ಓ, ಇದು ಸ್ವಲ್ಪ ಕ್ರಂಚಿ ಕ್ರಂಚಿ ಥರ ಬರ್ತಾವೆ ಉಂಡೆ.
ಹಾಂ.
ಹಾಂ, ಮತ್ತೇನು ಹಾಕ್ತೀರಿ ಅದಕ್ಕೆ ಉಂಡೆ ಕಟ್ಟಕ್ಕೆ?
ಇವಾಗ ಇದಕ್ಕೆಲ್ಲ ಎಳ್ಳು ಪುಡಿ ಹಾಕಬೇಕು.
ಹಾಂ, ಇದು ಎಳ್ಳು.
ಇದು ಎಳ್ಳು ಪುಡಿ, ಕರಿ ಎಳ್ಳು.
ಎಳ್ಳು ಪುಡಿ. ಓಕೆ, ಎಲ್ಲ ಎಳ್ಳು ಪುಡಿ ಹಾಕಿಂಡ. ಮತ್ತೇನು ಸೇರಿಸ್ತಿ ಇದಕ್ಕೆ?
ಸ್ವಲ್ಪ ಒಣ ಶುಂಠಿ ಪುಡಿ ಹಾಕ್ಬೇಕು ಇದಕ್ಕೆ.
ಅಲ್ಲಪ್ಪಿ, ಇದು ನೀವು ಮಾಡಿದ್ದು ಇಷ್ಟು ಹಾಕೊಂಡ ಆಗ್ತದೆ ಮಿಶ್ರಣ.
ಹ್ಞೂ.
ಇದಕ್ಕೇನು ಬೆಲ್ಲ ಒಂದು 4 ಕೆಜಿನೇ ಬೇಕು ನಮ್ಮ ಕಟ್ಟಾಕ?
ಇಲ್ಲ, 1/4 ಕೆಜಿ ಆದರೆ ಸಾಕು.
ಹಾಂ, 1/4 ಕೆಜಿ ಸಾಕಾಗತ್ತೆ ಇದಕ್ಕೆ?
ಸಾಕಾಗುತ್ತೆ.
ಟೇಸ್ಟ್ ಆಗತ್ತಂತೀಯ?
ಓ, ಟೇಸ್ಟ್ ಆಗುತ್ತೆ.
ಆಯ್ತು, ನೋಡೋಣ ಹೆಂಗೆ ಮಾಡ್ತೀನಿ ನೋಡ್ತೀನಿ ನಾನು, ಆಯಿತಾ?
ಓಕೆ.
ಇದೇನಪ್ಪ ಬೆಲ್ಲ ಏನು ಮಾಡಕತ್ತಿ ಈಗ?
ಇದು ಬೆಲ್ಲ ಕರಗಿಸಕ್ಕೆ ಇಡ್ಬೇಕು ನೀರು ಹಾಕಿ.
ಯಾಕೆ ಕರ್ಗಿಸೋದು ಯಾಕೆ ಫಸ್ಟ್ ಇದನ್ನು?
ಇದರಲ್ಲಿ ಹರಳು ಕಸದ ಥರ ಇರುತ್ತೆ, ಇದನ್ನು ಸೋಸ್ಕೊಂಡು ಆಮೇಲೆ ಪಾಕ ಮಾಡ್ಕೋಬೇಕು ಇದನ್ನ.
ಇದನ್ನು ಫಸ್ಟ್ ಸೋಸ್ಕೊಂತೀನಿ ನೀನು?
ಹೌದು, ಕರಗಬೇಕಿದೆ ಇವಾಗ.
ಯಾಕೆ ಸೋಸಿದ್ರೆ ಏನು ಸಿಗುತ್ತೆ ಅದ್ರಾಗ?
ಹರಳಿದ್ರೆ ಮತ್ತೆ ಉಂಡೆಯಲ್ಲಿ ಹರಳು ಸಿಗುತ್ತೆ ಅದಕ್ಕೆ.
ಹಾಂ, ಅದ್ರ ಸಲುವಾಗಿ ಸೋಸ್ಕೊಂತೀರಿ ಫಸ್ಟ್ ಇದನ್ನು.
ಹೌದು.
ಇದನ್ನು ಸೋಸ್ಕೊಂಡು ಆಮೇಲೆ ಮತ್ತೆ ಆಣ ಮಾಡ್ಕೊಂತೀನಿ ಇದನ್ನು.
ಹಾಂ.
ಅವಾಗ ಉಂಡೆ ಕಟ್ಟಕ್ಕೆ ಚಲೋ ಆಗತ್ತೇನೆ ಇದು?
ಹಾಂ.
ಆಯಿತು, ಮಾಡಿ ಮಾಡಂಗಂದ್ರೆ ಆಗತ್ತಪ್ಪ ಅದನ್ನ ಈಗ ಬೆಲ್ಲನ.
ಹೊಲಸಿರಲ್ಲ ಅಂದೆಲ್ಲ ತೋರಿಸ್ತಾ ಇದ್ದಾರೆ ನೋಡಿ, ಎಷ್ಟು ಹೊಲಸು ಬರ್ತೈತೆ ಇದ್ರಾಗ ಅಂತ.
ಇದು ಹೊಲಸು ಬರುತ್ತಾ? ಇಲ್ಲಿಪ್ಪ ಮಾರ್ಕೆಟ್ನಾಗ ಎಂತಿದ್ದು ಮಾರ್ತಾರೋ ಮರಿ ಹಂಗಂದ್ರೆ.
ನೋಡಿ.
ಏನು ಹೊಲಸದು ಯಾವುದು?
ಹರಳಿದ ನೋಡಿ ಲಾಸ್ಟ್.
ಹಾಂ ಹಾಂ ಹಾಂ, ಇದು ಜಾರ್ನಾಗಿರಲ್ಲ ಅದು ಹಳ್ಳದ ಇದು?
ಹ್ಞೂ, ಕಸ.
ಸಣ್ಣ ಸಣ್ಣ ಹರಳೈತೆ ನೋಡೋದು, ಕಬ್ಬಿನ ಇರ್ಬೇಕು ಅನ್ಸುತ್ತೆ ಬಿಡಪ್ಪ ಇದು. ಒಟ್ಟಿನಲ್ಲಿ ಸೋಸ್ಗೇನು ಕೊಟ್ರಪ್ಪ ಅದನ್ನ. ಆನ್ ಬಂತಪ್ಪಿ ಬೆಲ್ಲ ಕುದ್ಸಕತ್ತಿದ್ದಲ್ಲ,
ಹ್ಞೂ.
ಎಳಿ ಬಂತಪ್ಪಿ, ಅವನ ಪಾಕ್ ಬಂತಿದ್ದ.
ಬಂದಿದೆ ನೋಡಿ, ಇವಾಗ ಹಣ ಬಂದಿದೆ.
ಈ ರೀತಿ ಬರ್ಬೇಕಾ?
ಹಾಂ.
ಹೆಂಗೆ ಗೊತ್ತಾಗತ್ತದ ಒಂದು ಎಳಿ ಪಾಕ್ ಬಂದತ್ತ ಅನ್ನೋದು?
ಒಂದೇ ಲೈನ್ ಬೀಳುತ್ತೆ.
ಒಂದೇ ಲೈನ್ ಬೀಳುತ್ತಾ?
ಏನು ಕ್ವಶನ್ ಕೇಳ್ತೀರಾ, ಈ ಥರ ಎಳೆ ಎಳೆ ಬರುತ್ತೆ ನೋಡಿ ಕೈಯಲ್ಲಿ ಹಿಡಿದ್ರೆ.
ಹಾಂ ಹಾಂ ಹಾಂ, ಈ ಥರ ಎಳೆ ಎಳೆ ಬರ್ಬೇಕನ? ಇಲ್ಲ ನಮ್ಮ ಹತ್ತಿರ ತೋರಿಸಿದ್ರು ಎಳೆ ಎಳೆ ಬರ್ತದೆ ಅದು ಕರೆಕ್ಟಾಗಿ.
ಹಾಂ.
ಈಗೇನು ಮಾಡಕತ್ತೀರಪ್ಪ ಇದಕ್ಕೆ?
ಇದನ್ನ ಈ ಎಲ್ಲ ಮಿಕ್ಸ್ ಮಾಡಿತ್ತಲ್ಲ ಪುಡಿನ, ಆ ಪುಡಿಗೆ ಇದನ್ನ ಹಾಕೋಬೇಕು ಇವಾಗ ಹಣನ.
ಹ್ಞೂ, ನಮ್ಮ ಹತ್ತಿರ ಇದಕ್ಕೆ ಅನ್ನ ಸೇರಿಸ್ತಾ ಇದ್ದಾರೆ. ಅದು ಸರಿಯಾದ ಪ್ರಮಾಣ ಸೇರ್ಸೋದು ಅವ್ರಿಗೆ ಚೆನ್ನಾಗಿ ಗೊತ್ತು. ಅವರು ಉಂಡೆ ಕಟ್ಟೋದ್ರಲ್ಲಿ ಫುಲ್ ಎಕ್ಸ್ಪರ್ಟ್ ಅವರು. ಅವರು ತಮ್ಮ ಜೀವಮಾನದಲ್ಲಿ ಭರ್ಜರಿ ಉಂಡೆ ಕಟ್ಟಿ ಮಕ್ಕಳಿಗೆಲ್ಲ ಹಂಚಿ ಬಿಟ್ಟಿದ್ದಾರೆ ಪಂಚಮಿ ಹಬ್ಬದಲ್ಲಿ. ನೋಡಿ ಯಾವ ಥರ ಉಂಡೆ ಕಟ್ತಾರೆ ತೋರಿಸ್ತೀನಿ ನಿಮಗೆ.
ನೋಡಿ, ಈ ಥರ ಉಂಡೆ ಚೆನ್ನಾಗಿ ಬರಕತ್ತವು. ನಮ್ಮ ಅತ್ತಿರು ಮತ್ತು ನಮ್ಮ ವೈಫ್ ಸೇರಿಸಿ ಕಟ್ಟಕತ್ತಾರ. ಯಾವ ರೀತಿ ಕಟ್ಟೋದು ತೋರ್ಸಪ್ಪಿ ಒಂದ್ಸರಿ, ಉಂಡೆ ಹೇಗೆ ಕಟ್ಟೋದು ಅಂತಂದು.
ಈ ಥರ ರೌಂಡ್ ಬರೋ ಹಾಗೆ ಕೈಯಲ್ಲಿ ಕಟ್ಟಬೇಕು.
ಓಕೆ, ಹಾಂ, ರೌಂಡ್, ಫುಲ್ ರೌಂಡಾಗಿ ಕಟ್ತಿದ್ದಲ್ಲ. ನೋಡಿ ಸ್ನೇಹಿತರೆ, ಈ ರೀತಿಯಾಗಿ ಎಳ್ಳು ಉಂಡೆ ಕಟ್ತಾ ಇದ್ದಾರೆ ನೋಡಿ. ಇದು ಆಗಲೇ ಹೇಳಿದ್ದೆ ನಿಮಗೆ, ಇದು ಕೀಲು ನೋವು ಇದ್ದವರಿಗೆ ಮತ್ತು ಈ ಮಂಡಿ ನೋವು ಇದ್ದವರಿಗೆ ಅದು ಬಹಳ ಉಪಯುಕ್ತ ಆಗ್ತದೆ. ಇದು ಪಂಚಮಿ ಹಬ್ಬ ಮಾಡ್ದಂಗೆ ಆಯಿತು ಮತ್ತು ಆರೋಗ್ಯಕರವಾದಂಥ ಒಂದು ಉಂಡೆ ಕಟ್ಟಿದ್ದಂಗೆ ಆಯಿತು. ನೋಡಿ, ಈಗೆಲ್ಲ ಕಂಪ್ಲೀಟ್ ಉಂಡೆ ಆದಮೇಲೆ ತೋರಿಸ್ತೀವಿ ಯಾವ ರೀತಿಯಾಗಿ ಬರುತ್ತೆ ಅಂತ ನಿಮಗೆ. ನೋಡಿ, ಫೈನಲ್ ಆಗಿ ಈ ರೀತಿ ಉಂಡೆ ರೆಡಿ ಆಗಿದ್ದವು. ನೋಡಿರಿ, ಇದು ಉಂಡೆ ಬಹಳ ರುಚಿಯಾಗಿರ್ತದೆ ಮತ್ತು ಇದು ಮಾಡ್ಕೊಂತೀನಿ ಸಖತ್ತಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಅಂತೂ ಪಂಚಮಿ ಹಬ್ಬಕ್ಕೆ ಕಾಮನ್ ಆಗಿ ಬೇರೆ ಬೇರೆ ಇದೆ, ಈ ಬೇರೆ ಬೇರೆ ರೀತಿ ಉಂಡೆ ಕಟ್ತಿರ್ತೀವಿ ನಾವು. ಇದು ಎಸ್ಪೆಷಲಿ ಈ ಸರಿ ಆರೋಗ್ಯ ದೃಷ್ಟಿಯಿಂದ ಕಟ್ಟಿದ ಉಂಡೆ. ಈ ರೀತಿ ಮಾಡ್ಕೊಳ್ಳಿ, ನಿಮ್ಮ ಆರೋಗ್ಯಕ್ಕೂ ಒಳ್ಳೆಯದು ಮತ್ತು ಪಂಚಮಿ ಹಬ್ಬನೂ ಮಾಡ್ದಂಗೆ ಆಗುತ್ತೆ. ನಮ್ಮ ಕಡೆ ಏನಪ್ಪ ವಾಡಿಕೆ ಅಂದ್ರೆ, ಪ್ರತಿ ವರ್ಷ ಪಂಚಮಿ ಹಬ್ಬಕ್ಕೆ ಉಂಡೆ ಕಟ್ಟು ಅಕ್ಕ ತಂಗಿರು ಹೋಗಿ ಕೊಟ್ಟು ಬರೋ ವಾಡಿಕೆ ಇರುತ್ತೆ ತವ್ರ ಮನೆಯಿಂದ. ಆದ್ರೆ ಏನು ಮಾಡ್ಬೇಕು, ಈ ಸರಿ ತವ್ರ ಮನೆಯಿಂದ ಹೋಗಿ ನಮ್ಗೆ ಉಂಡೆ ಕೊಡೋಕೆ ಆಗ್ತಿಲ್ಲ. ಎಲ್ಲ ಅಕ್ಕ ತಂಗಿರು ಬೇಜಾರು ಮಾಡ್ಕೊಬೇಡ್ರವ, ಇಲ್ಲೇ ವಿಡಿಯೋ ನೋಡ್ಕೊಂಡು ಸಮಾಧಾನ ಮಾಡ್ಕೊಳ್ರಿ. ಧನ್ಯವಾದಗಳು.